ಇಲಾಖೆ ವತಿಯಿಂದ ಮತ್ತು ನಿಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಕೋರ್ತೇನೆ. ಮುಖಂಡರಾದಂತಹ ಪರಶುಮೂರ್ತಿಯವರು ಆಗಮಿಸಿದರೆ ಅವ್ರಿಗೂ ನಾನು ಸ್ವಾಗತವನ್ನು ಕೋರ್ತೇನೆ. ಶ್ರೀಯುತ ಧರ್ಮೇಶ್ ಅವರು ರೋಟರಿ ಅಧ್ಯಕ್ಷರು, ಅವ್ರಿಗೂ ನಾನು ಸ್ವಾಗತವನ್ನು ಕೋರ್ತೇನೆ. ಸ್ವಾಮಿ ಅವರು ಸೆಕ್ರೆಟರಿ ನಮ್ಮ ರೋಟರಿ ಸಂಸ್ಥೆ, ಅವ್ರಿಗೂ ನಾನು ಸ್ವಾಗತವನ್ನು ಕೋರ್ತೇನೆ. ಶಾಂತಕುಮಾರ್ ಸರ್ ಅವರು ಮಕ್ಕಳ ತಜ್ಞರು, ಡಾಕ್ಟರ್ ಶಾಂತಕುಮಾರ್ ಅವರು ಸ್ವಾಗತವನ್ನು ಕೋರ್ತೇನೆ. ಜಯಲಕ್ಷ್ಮೀಪುರಂ ಬ್ರಾಂಚಿನ ಅಧ್ಯಕ್ಷರಾದಂಥ ಜಗದೀಶ್ ಸರ್ ಅವರು ಆಗಮಿಸಿದ್ದಾರೆ, ಅವ್ರಿಗೂ ನಾನು ಸ್ವಾಗತವನ್ನು ನಿಮ್ಮೆಲ್ಲರ ಪರ ಕೋರ್ತೇನೆ. ರಾಮೇಗೌಡರು ಸರ್ ಹಾಗೂ ಲಯನ್ಸ್ ಸಂಸ್ಥೆಯ ಎಚ್ ಡಿ ಕೋಟೆ ಲಯನ್ಸ್ ಸಂಸ್ಥೆಯ ಅಧ್ಯಕ್ಷರಾದಂಥ ಹಿರಿಯರಾದಂಥ ಬೀತಳ್ಳಿ ನಮ್ಮ ಭಾಸ್ಕರ್ ಸರ್ ಅವರು ಆಗಮಿಸಿದ್ದಾರೆ, ಅವರನ್ನು ಸ್ವಾಗತವನ್ನು ಕೋರ್ತೇನೆ. ಸಾರ್ವಜನಿಕ ಆಸ್ಪತ್ರೆ ಆಡಳಿತ ವೈದ್ಯಾಧಿಕಾರಿಗಳಾದಂಥ ಶ್ರೀಮತಿ ಪೂರ್ಣಿಮಾ ಮೇಡಮ್, ಡಾಕ್ಟರ್ ಪೂರ್ಣಿಮಾ ಅವರು ನಾನು ಸ್ವಾಗತವನ್ನು ಕೋರ್ತೇನೆ. ಹಾಗೂ ಮುಂದೆ ಆಸೀನರಾಗಿರುವಂಥ ನಮ್ಮ ಅಧ್ಯಕ್ಷರಾದಂಥ ಮಹಿಳಾ ಅಧ್ಯಕ್ಷರಾದಂಥ ಸೌಮ್ಯ ಮೇಡಮ್ ಅವರು ನಾನು ಸ್ವಾಗತವನ್ನು ಕೋರ್ತೇನೆ. ಡಾಕ್ಟರ್ ನಾಗರಾಜ್ ಅವರು ಸ್ವಾಗತ.
ಹಾಂ ಹಾಂ ಕೈ ತೆಗೀರಿ ಸರ್, ರವಿ ಸರ್. ಅಣ್ಣ ಈ ಕಡೆ, ಅಣ್ಣ ಒಂಚೂರು ಈ ಕಡೆ.
ಎಲ್ರಿಗೂ ಬೆಳಗಿನ ಶುಭೋದಯವನ್ನು ತಿಳಿಸ್ತಾ, ತಮ್ಮೆಲ್ಲರಿಗೂ ಕೂಡ ತಿಳಿದಿರೋ ಹಾಗೆ ರಾಷ್ಟ್ರೀಯ ಪಲ್ಸ್ ಪೋಲಿಯೋ ಕಾರ್ಯಕ್ರಮ ಇವತ್ತು ರಾಷ್ಟ್ರದಾದ್ಯಂತ ಎಲ್ಲ ಕಡೆನೂ ಕೂಡ ಇವತ್ತು ನಡೀತಾ ಇದೆ. ಇವತ್ತು ಎಚ್ ಡಿ ಕೋಟೆ ಮತ್ತು ಸರಗೂರು ತಾಲೂಕಿನಲ್ಲಿ ಏನು ನಮ್ಮ ಬಸ್ ಸ್ಟ್ಯಾಂಡ್ ಒಳಗಡೆ ಒಂದು ವಿನೂತನ ಕಾರ್ಯಕ್ರಮವನ್ನು ನಾವು ಆಯೋಜನೆ ಮಾಡಿದ್ವಿ. ಪ್ರತಿ ವರ್ಷವೂ ಕೂಡ ನಮ್ಮ ಹಾಸ್ಪಿಟ್ಲಲ್ಲಿ ಕಾರ್ಯಕ್ರಮವನ್ನು ನಡೆಸ್ತಾ ಇದ್ದೋ. ಈ ಮುಖಾಂತರ ಸಾವಿರದ ಒಂಬೈನೂರ ತೊಂಬತ್ತ ಐದರಲ್ಲಿ ರಾಷ್ಟ್ರೀಯ ಪಲ್ಸ್ ಪೋಲಿಯೋ ಕಾರ್ಯಕ್ರಮ ಪ್ರಾರಂಭ ಆಯಿತು. ಅಂದಿನಿಂದ ಸುಮಾರು ಐದು ವರ್ಷದ ಒಳಪಟ್ಟಂಥ ಮಕ್ಕಳಿಗೆ, ಎಲ್ಲ ಮಕ್ಕಳಿಗೂ ಸೊನ್ನೆಯಿಂದ ಐದು ವರ್ಷದ ಒಳಗಡೆ ಇರ್ತಕ್ಕಂಥ ಮಕ್ಕಳಿಗೆ ಪಲ್ಸ್ ಪೋಲಿಯೋ ಲಸಿಕೆ ನೀಡ್ ನೀಡಬೇಕು ಅನ್ನೋದು ಒಂದು ಉದ್ದೇಶ ಇಡೀ ರಾಷ್ಟ್ರದಾದ್ಯಂತ ಪ್ರಾರಂಭವಾಗಿ ಎಲ್ಲ ಕಡೆನೂ ಕೂಡ ಇವತ್ತು ರಾಜ್ಯದ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯ ಸಾಹೇಬರು, ಜೊತೆಗೆ ನಮ್ಮ ಆರೋಗ್ಯ ಸಚಿವರಾಗಿರ್ತಕ್ಕಂಥ ದಿನೇಶ್ ಗುಂಡೂರಾವ್ ಸಾಹೇಬರು ಇವತ್ತು ನಮ್ಮ ಕರ್ನಾಟಕದ ಅತ್ಯಂತ ಎಲ್ಲ ಕಡೆನೂ ಕೂಡ ಇವತ್ತು ಪ್ರಾರಂಭ ಮಾಡ್ತದೆ. ಒಟ್ಟು ನಮ್ಮ ಎಚ್ ಡಿ ಕೋಟೆ ಮತ್ತು ಸರಗೂರು ತಾಲೂಕಿನಲ್ಲಿ ಸುಮಾರು ಹದಿನೆಂಟು ಸಾವಿರ ಮಕ್ಕಳುಗಳು ಸೊನ್ನೆ ಸೊನ್ನೆಯಿಂದ ಐದು ವರ್ಷಗಳಿಗೆ ಇರ ಇರ್ಪಡ್ತಿರ್ತದೆ. ಇಲ್ಲ, ವಿಶೇಷವಾಗಿ ನಾವು ಅಲೆಮಾರಿ ಜನಾಂಗ ಮತ್ತು ನಮ್ಮ ಬುಡಕಟ್ಟು ಸಮುದಾಯ ಜನಾಂಗಕ್ಕೆ ನಾವು ಇದನ್ನ ಬಹಳಷ್ಟು ಅರಿವು ಮೂಡಿಸ್ತಕ್ಕಂಥ ಕಾರ್ಯಕ್ರಮವನ್ನು ನಾವು ಮಾಡಬೇಕಾಗ್ತದೆ. ವಿಶೇಷವಾಗಿ ಎಲ್ಲ ಏನು ನೂರ ಹದಿನೆಂಟು ಹಾಡಿಗಳು ನಮ್ಮ ತಾಲೂಕಲ್ಲಿ ಏನು ಬರ್ತದೆ, ಎಲ್ಲ ಹಾಡಿಗಳಿಗೂ ಕೂಡ ಸ್ವತಃ ನಮ್ಮ ಆರೋಗ್ಯ ಇಲಾಖೆ ಅಧಿಕಾರಿ ಸಿಬ್ಬಂದಿಗಳು ತಾವೇ ಹೋಗಿ ಭೇಟಿ ಮಾಡಿ ಆ ಮಕ್ಕಳುಗಳಿಗೆ ಏನು ಒಂದು ಪೋಲಿಯೋ ಹಾಕೋ ಮುಖಾಂತರ ಒಂದು ಒಳ್ಳೆಯ ಕಾರ್ಯಕ್ರಮವನ್ನು ತಾವು ಮಾಡಬೇಕು ಅಂತ ಈ ಸಂದರ್ಭದಲ್ಲಿ ಸೂಚನೆಯನ್ನು ಕೊಡ್ತಾ ಇವತ್ತು ಬಹಳ ಖುಷಿ ಆಗ್ತದೆ. ಯಾಕಂದರೆ ಲಯನ್ಸ್ ಕ್ಲಬ್ಸ್ ವತಿಯಿಂದನೂ ಕೂಡ ತಮ್ಮ ಸಹಕಾರನೂ ಕೂಡ ಬಹಳ ಮುಖ್ಯ ಮತ್ತು ರೋಟರಿ ಸಂಸ್ಥೆಯವರು ಕೂಡ ಇದಕ್ಕೆ ಬಹಳಷ್ಟು ತಾವೆಲ್ಲರೂ ಕೂಡ ಕೈ ಜೋಡಿಸ್ತೀರಿ. ತಮಗೆ ಹೃತ್ಪೂರ್ವಕ ಅಭಿನಂದನೆಗಳು, ಧನ್ಯವಾದಗಳನ್ನ ಈ ಮುಖಾಂತರ ತಿಳಿಸ್ತಾ ಬಹಳಷ್ಟು ಜಾಗೃತವಾಗಿ ಮೂರು ದಿನಗಳ ಕಾಲ ಈ ಕಾರ್ಯಕ್ರಮ ನಡೀತದೆ. ನಮ್ಮ ತಾಲೂಕಿನ ಆರೋಗ್ಯ ಅಧಿಕಾರಿಗಳು ರವಿಕುಮಾರ್ ಅವರು ಹೇಳ್ದಾಗೆ ಹ್ಯಾಂಡ್ ಪೋಸ್ಟಲ್ಲೂ ಕೂಡ ಒಂದು ಕ್ಯಾಂಪ್ ಇರ್ತದೆ ಮತ್ತು ಸರಗೂರು ತಾಲೂಕಿನಲ್ಲೂ ಕೂಡ ಕ್ಯಾಂಪ್ ಇರ್ತದೆ ಮತ್ತು ನಮ್ಮ ಕೋಟೆ ತಾಲೂಕಿನಲ್ಲೂ ಕೂಡ ಕ್ಯಾಂಪ್ ಇರ್ತದೆ. ಈ ಮುಖಾಂತರ ಪ್ರತಿಯೊಬ್ಬರು ಮಕ್ಳಿಗೂ ಕೂಡ ಸೊನ್ನೆಯಿಂದ ಐದು ವರ್ಷದಿರ್ತಕ್ಕಂಥ ಮಕ್ಕಳಿಗೆ ತಾವು ಪಲ್ಸ್ ಪೋಲಿಯೋ ಕಡ್ಡಾಯವಾಗಿ ಹಾಕ್ಸ್ಬೇಕು ಅಂತ ಈ ಸಂದರ್ಭದಲ್ಲಿ ತಮಗೆ ನಾನು ತಾಲೂಕಿನ ಜನತೆಗೆ ನಾನು ಮನವಿಯನ್ನು ಸಲ್ಲಿಸಿ ನಿಮ್ಮೆಲ್ಲರಿಗೂ ಕೂಡ ಒಂದು ಒಳ್ಳೆಯದಾಗಲಿ ಅಂತ ಶುಭ ಹಾರೈಸಿ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ತಾಲೂಕಿನ ಅಧಿಕಾರಿಗಳಾಗಿರ್ತಕ್ಕಂಥ.
ಸೊನ್ನೆಯಿಂದ ಐದು ವರ್ಷ ಒಳಪಟ್ಟಂಥ ಮಕ್ಕಳು ನಮ್ಮ ಎಚ್ ಡಿ ಕೋಟೆನಲ್ಲಿ ಹನ್ನೆರಡು ಸಾವಿರದ ಎಂಟುನೂರ ಎಂಬತ್ತು ಮಕ್ಕಳನ್ನು ನಾವು ಗುರುತು ಮಾಡಿದ್ದೀವಿ. ಒಟ್ಟು ಬೂತು ನೂರ ಮೂವತ್ತು ಬೂತನ್ನು ನಾವು ಇಲ್ಲಿ ತೆರೆದಿದ್ದೀವಿ ಕೋಟೆ ತಾಲೂಕಿನಲ್ಲಿ. ಮತ್ತು ಎರಡು ಟ್ರಾನ್ಸಿಟ್ ಬೂತು, ಎರಡು ಟ್ರಾನ್ಸಿಟ್ ಬೂತ್ ಅಂದರೆ ಒಂದು ಸರ್ಕಾರ, ಒಂದು K S R T C bus ಸ್ಟ್ಯಾಂಡಲ್ಲಿ ಒಂದಿದೆ, ಮತ್ತು ಹ್ಯಾಂಡ್ ಪೋಸ್ಟ್ ಸರ್ಕಲ್ಲಿ ಒಂದು ಬೂತನ್ನು ಮಾಡಿದ್ದೀವಿ. ಇದು ಟ್ರಾನ್ಸಿಟ್ ಬೂತು, ಎಲ್ಲಿ ಮೊಬೈಲ್ ಇರ್ತದೆ, ಎಲ್ಲಿ ಜನಸಂದಣಿ ಇರ್ತದೆ ಅಲ್ಲಿ ಟ್ರಾನ್ಸಿಟ್ ಬೂತನ್ನು ಎರಡನ್ನು ಮಾಡಿದ್ದೀವಿ. ಒಟ್ಟು ಮೇಲ್ವಿಚಾರಕರು ಇಪ್ಪತ್ತಾರು ಜನ ನಿಯೋಜನೆ ಮಾಡಿದ್ದೀವಿ. ಒಟ್ಟು ಲಸಿಕೆ ಹಾಕೋರು ಟೋಟಲ್ ನೂರ ಮೂವತ್ತು ಬೂತ್ಗೆ ನಾಲ್ಕು ಅಂತರ ಐನೂರ ಇಪ್ಪತ್ತೆರಡು ಜನವನ್ನು ನಿಯೋಜನೆಯನ್ನು ಮಾಡಿದ್ದೀವಿ. ಇದು ಇವತ್ತು ಬೂತ್ ಆಕ್ಟಿವಿಟೀಸನ್ನು ಮಾ ತಾಲೂಕಾದ್ಯಂತ ನಡೀತದೆ. ಸೊ ಬೆಳಗ್ಗೆ ಎಂಟರಿಂದ ಸಂಜೆ ಐದು ಗಂಟೆವರೆಗೆ ಇದೆಲ್ಲ ಕಡೆ ಬೂತ್ ಆಕ್ಟಿವಿಟಿ ನಡೀತದೆ. ಸೊ ಇಲ್ಲಿ ಐದು ಗಂಟೆ ಆದ ನಂತರ ನಾವು ರಾಜ್ಯಕ್ಕೆ ಮತ್ತು ಜಿಲ್ಲೆಗೆ ವರದಿಯನ್ನು ಕೊಡಬೇಕಾಗ್ತದೆ. ಇವತ್ತು ನಾವು ನೂರು, ಇವತ್ತು ನಮ್ಮ ಗುರಿ ತೊಂಬತ್ತೆಂಟು ನೂರು ಪರ್ಸೆಂಟಷ್ಟು ಇವತ್ತೇ ನಾವು ಸಾಧಿಸಬೇಕು ಅನ್ನೋ ನಿಟ್ಟಿನಲ್ಲಿ ಇವತ್ತು ಎಲ್ಲ ಕಡೆ ಬೂತಲ್ಲಿ ಕಾರ್ಯಕ್ರಮ ನಡೀತಾ ಇದೆ. ಜೊತೆಗೆ ಇನ್ನು ನೆಕ್ಸ್ಟು ಎರಡು ದಿನದಲ್ಲಿ ಅಂದರೆ ಸೋಮವಾರ ಮತ್ತು ಮಂಗಳವಾರ ಹೌಸ್ ಟು ಹೌಸ್ ಸರ್ವೆ, ಮನೆ ಮನೆ ಭೇಟಿ ಮಾಡಿ ಸ್ಟೆನ್ಸಿಲನ್ನು ಹಾಕಿ ಉಳಿದಂಥ ಮಕ್ಕಳಿಗೆ ಹಾಕುವಂಥದ್ದು ಈ ಮೂರು ದಿವಸ ರೂರಲ್ಲಿ ನಾಲ್ಕು ದಿನ, ಅರ್ಬನಲ್ಲಿ ಟೋಟಲ್ ನಾ ಈ ಮೂರು ಮತ್ತು ನಾಲ್ಕು ದಿವಸಗಳಲ್ಲಿ ಈ ಪಲ್ಸ್ ಪೋಲಿಯೋ ಕಾರ್ಯಕ್ರಮ ನಿರಂತರ ನಡೀತದೆ. ಇದಕ್ಕೆ ಎಲ್ಲ ಇಲಾಖೆಯ ಆ, ಮಿತ್ರರು ಮತ್ತು ಆ, ತಾಲೂಕು ಆಡಳಿತ ಮತ್ತು ಎಲ್ಲ ಜನಪ್ರತಿನಿಧಿಗಳು ಮತ್ತು ಎಲ್ಲ ಗ್ರಾಮ ಪಂಚಾಯತಿ ಮತ್ತು ತಾಲೂಕು ಪಂಚಾಯತಿ ಎಲ್ಲ ಕಡೆಯಿಂದನೂ ಆ, ಇವತ್ತು ಇನಾಗ್ರೇಷನನ್ನು ಎಲ್ಲ ಮಟ್ಟದಲ್ಲಿ ಮಾಡ್ತಾ ಇದ್ರಿ. ಸೊ ಅದೇ ರೀತಿ ಇವತ್ತು ತಾಲೂಕು ಮಟ್ಟದ ಒಂದು ಆ, ಚಾಲನೆಯನ್ನು ನೀಡಲಿಕ್ಕೆ ಮಾನ್ಯ ಶಾಸಕರು ಬಂದಿದ್ದಾರೆ. ಸೊ ಹಾಗಾಗಿ ಇವರು ಪ್ರಾಸ್ತಾವಿಕವಾಗಿ ಮಾತಾಡಲಿಕ್ಕೆ ಅವಕಾಶ ಕೊಟ್ಟ ತಮ್ಮೆಲ್ಲರಿಗೂ ಒಂದ್ಸಲ ನಾನು ಮಾತು ಮುಗಿಸ್ತೇನೆ.
ಇಂತಹ ನೈಜ, ಇಂಟ್ರೆಸ್ಟಿಂಗ್ ಹಾಗೂ ಕ್ಯೂರಿಯಾಸಿಟಿ ಸುದ್ದಿಗಳು ನಿಮಗೆ ಸಿಗಬೇಕು ಅಂದ್ರೆ India first TV subscribe ಮಾಡಿ. ಒಂದು ಲೈಕ್ ಕೊಟ್ಟು ವಿಡಿಯೋ ಶೇರ್ ಮಾಡುವ ಮೂಲಕ ನಮ್ಮನ್ನು ಮತ್ತಷ್ಟು ಪ್ರೋತ್ಸಾಹಿಸಿ. ಇಂಡಿಯಾ ಫಸ್ಟ್, ನಿರ್ಭೀತಿಯಿಂದ ನಿಮಗಾಗಿ.